ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ಮಾನ್ಯತಾ ಮನೆಯಲ್ಲಿ ರಾಮಾಚಾರಿಯನ್ನೇ ಚಾರು ಬಾಡಿಗಾರ್ಡ್ ಆಗಿ ಮಾಡಿದ್ರಿಂದ ಜೇಕೆಗೆ ಸಿಟ್ಟು ಬಂದು ಅಲ್ಲಿಂದ ವಿಸ್ಕಿ ಬಾಟ್ಲನ್ನೇ ತೆಗೆದುಕೊಂಡು ಹೊರಗೋಗ್ತಾನೆ. ಸೆಕ್ಷನ್ ಹೊರಗೆ ಕರೆದು ಕುಡಿದ ಅಮಲಲ್ಲಿ ಅವನು ಕಿಟ್ಟಿ ಅಲ್ಲ, ಅವನು ರಾಮಾಚಾರಿನೇ. ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ನಿಮ್ಮನ್ನು ಯಾಮಾರಿಸ್ತಾ ಇದ್ದಾರೆ. ನನ್ನ ಮಾತಿನಲ್ಲಿ ಸತ್ಯ ಇದೆ, ನಂಬಿಕೆ ಇಡಿ. ಇದನ್ನು ಮಾನ್ಯತೆಗೆ ಹೇಳಿದರೆ ಅವರು ನನ್ನ ಮಾತು ನಂಬ್ತಾ ಇಲ್ಲ, ಅರ್ಥನೂ ಮಾಡ್ಕೋತಿಲ್ಲ. ದಯವಿಟ್ಟು ನೀವಾದರೂ ನನ್ನ ಮಾತನ್ನ ಅರ್ಥ ಮಾಡ್ಕೋರಿ. ನಾನು ಹೇಳ್ತಿರೋದು ಸತ್ಯ. ಈ ಬಾಡಿಗಾರ್ಡ್ ಎಲ್ಲ ಅವರು ಹಾಕಿದ ಸ್ಕೆಚ್ಚು, ನಾಟಕ. ಇವರು ರಾಮಾಚಾರಿ ಚಾರು ಗಂಡನೇ. ನೋಡ್ತಾ ಇರಿ, ಇವರಿಬ್ಬರು ಸೇರಿಕೊಂಡು ನಿಮ್ಮ ಮಗನಿಗೆ ಚಿಪ್ಪು ಇಡ್ತಾರೆ ಅಂತ ಹೇಳ್ತಾನೆ. ಆಗ ಅದನ್ನು ಸೆಕ್ಷನ್ ಕೇಳಿಸ್ಕೊಂಡು ಸಿಟ್ಟು ಬಂದು ಒಳಗೆ ಹೋಗಿ, ಏ ರಾಮಾಚಾರಿ, ಸತ್ತಿದ್ದು ಕಿಟ್ಟಿ, ಇಲ್ಲಿ ನಮ್ಮ ಮುಂದೆ ಬಂದು ನಾಟಕ ಆಡ್ತಿದ್ಯಾ ರಾಮಾಚಾರಿ ಅಂತ ಹೇಳ್ತಾನೆ. ಆಗ ಮಾನ್ಯತಾ ನವದೀಪ್ ಏನು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ನನಗೇನೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ನವದೀಪ್ ಆದರೆ ನನಗೆಲ್ಲ ಅರ್ಥ ಆಗ್ತಾ ಇದೆ ಅಂತ ಹೇಳ್ತಾನೆ. ಆಗ ಜೆಕೆ ಒಳಗಡೆ ಬಂದು ಕುಡಿದು ಅಮಲ್ನಲ್ಲಿ ಈಗಲಾದರೂ ನನ್ನ ಲೆವೆಲ್ ಏನು ಅಂತ ಗೊತ್ತಾಯ್ತಾ ಅಂತ ಕೇಳ್ತಾನೆ. ಆಗ ರಾಮಾಚಾರಿ ಸರ್ ನಾನು ರಾಮಾಚಾರಿ ಅಲ್ಲ, ನಾನು ಕಿಟ್ಟಿ ಅಂತ ಹೇಳ್ತಾನೆ. ಆಗ ನವದೀಪ್ ಜೆಕೆಗೆ ಮುಖಕ್ಕೆ ರಕ್ತ ಬರುವಂತೆ ಗುದ್ದಿ, ರಾಮಾಚಾರಿಯನ್ನು ನಮ್ಮ ಕಣ್ಮುಂದೆ ನಮ್ಮ ಕೈಯಾರೆ ಸಾಯಿಸಿದ್ದೀವಿ, ಆದರೆ ನೀನು ನಮ್ಮ ತಾಕತ್ತಿಗೆ ಬುದ್ಧಿವಂತಿಕೆ ಸವಾಲು ಮಾಡ್ತಿದ್ದೀಯಾ ನೀನು ಅಂತ ಹೇಳ್ತಾನೆ. ಆಗ ಜೆಕೆ ಅದು ಕಿಟ್ಟಿ ಅಲ್ಲ ರಾಮಾಚಾರಿ ಅಂತ ಹೇಳಲು ಬರ್ತಾನೆ. ಆಗ ರಾಮಾಚಾರಿ ಅವನಿಗೆ ಮುಖಕ್ಕೆ ಹೊಡೆದು, ರಾಮಾಚಾರಿ ನಮ್ಮ ಅಣ್ಣನೇ ಆಗಿರ್ಬೋದು, ಆದರೆ ಅವನು ನೆರಳು ಕಂಡ್ರೆ ನನಗೆ ಆಗ್ತಾ ಇರಲಿಲ್ಲ. ನಾನ್ಯಾಕೆ ರಾಮಾಚಾರಿ ವೇಷ ಹಾಕೊಂಡು ಬದುಕಲಿ, ನಾನು ಕಿಟ್ಟಿ, ಎಲ್ರಿಗೂ ಅರ್ಥ ಆಯ್ತಾ ಅಂತ ಹೇಳಿ ಜೆಕೆ ಕಣ್ಣು ಹೊಡೆಯುತ್ತಾನೆ. ಇತ್ತ ಮುರಾರಿ ಏನೇನೋ ಸುಳ್ಳು ಹೇಳಿ ರುಕ್ಕುಗೆ ರಾಮಾಚಾರಿ ದೆವ್ವಿದ ಭಯ ಹಾಕಿ ಅರ್ಧ ಕೆಜಿ ಮೆಣಸಿನಕಾಯಿನೂ ರುಕ್ಕು ತಿನ್ನುವಂತೆ ಮಾಡ್ತಾನೆ. ಇತ್ತ ರಾಮಾಚಾರಿ ಮನೆಯಿಂದ ಹೊರಗಡೆ ಬಂದಾಗ ಅವನ ಬೆನ್ನ ಹಿಂದೆ ಜೆಕೆ ಬಂದು, ನೀವು ರಾಮಾಚಾರಿನೇ, ನೀವು ಮತ್ತು ಚಾರು ಈ ನಾಗರಕಟ್ಟೆಯ ಹತ್ತಿರ ಪ್ರೀತಿಯಿಂದ ಒಬ್ರಿಗೊಬ್ರು ಊಟ ಮಾಡಿಸೋದನ್ನು ನಾನು ನೋಡಿದಾಗಲೇ ನೀವು ಕಿಟ್ಟಿ ಅಲ್ಲ ರಾಮಾಚಾರಿ ಅಂತ ನನಗೆ ಗೊತ್ತಾಯಿತು. ನನಗೆ ತಡೆಯೋಕೆ ಆಗ್ತಾ ಇಲ್ಲ, ನನ್ನ ಒಬ್ಬನ ಮುಂದೆಯಾದರೂ ನೀವು ನಿಜ ಹೇಳಿ ಅಂತ ಕೇಳ್ತಾನೆ. ಆಗ ರಾಮಾಚಾರಿ ಅಲ್ಲಿ ಯಾರೂ ಇಲ್ಲದನ್ನು ನೋಡಿಕೊಂಡು ನಿಜ ಹೇಳ, ನಾನೇ ರಾಮಾಚಾರಿ ಅಂತ ಹೇಳ್ತಾನೆ. ಆಗ ಜೆಕೆ ನಾನು ಮುಂದೆ ಈ ನಿಜ ಯಾರಿಗೂ ಹೇಳಲ್ಲ ಅನ್ನೋ ನಂಬಿಕೆಯಿಂದ ನನ್ನ ಮುಂದೆ ನಿಜ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ರಾಮಾಚಾರಿ ಅಲ್ಲ, ನೀನು ಹೋಗಿ ಅವ್ರ ಮುಂದೆ ನಿಜ ಹೇಳಿದ್ರೂ ಕೂಡ ಅವರು ನಿನ್ನ ಮಾತು ನಂಬೋದಿಲ್ಲ ಅನ್ನೋ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ ಅಂತ ಹೇಳಿ ಮತ್ತೆ ಜೆಕೆಗೆ ಮುಖಕ್ಕೆ ಮತ್ತೊಮ್ಮೆ ಹೊಡೆದು ಅಲ್ಲಿಂದ ಹೋಗ್ತಾನೆ. ಆಗ ಜೆಕೆ ಏನಪ್ಪ ಇವರು ಮತ್ತೆ ಮತ್ತೆ ನನಗೆ ಪಂಚ್ ಕೊಡ್ತಾ ಇದ್ದಾರಲ್ಲ, ಇವರೆಲ್ಲ ನನ್ನನ್ನು ಜೋಕರ್ ಅಂದ್ಕೊಂಡಿದ್ದಾರೆ, ಇವರನ್ನು ನಾನು ಒಂದಲ್ಲ ಒಂದು ದಿವಸ ನೋಡ್ಕೋತೀನಿ ಅಂತ ಹೇಳ್ತಾನೆ. ಇತ್ತ ಮನೆಯಲ್ಲಿ ವಿವೇಕ್ ನವದೀಪನನ್ನು ಬೇರೆ ಕಡೆ ಕರೆದುಕೊಂಡು ಹೋಗಿ, ಡ್ಯಾಡ್ ನಾನು ಚಾರು ಹತ್ರ ಮಾತಾಡಬೇಕು ಅಂತ ಹೇಳ್ತಾನೆ. ಆಗ ನವದೀಪ್ ಅವಳು ಶಾದಿ ಆದಮೇಲೆ ಹುಡುಗಿ, ಅವಳ ಹೊಟ್ಟೆಯಲ್ಲಿ ಮಗು ಇದೆ, ಅವಳ ಹತ್ತಿರ ಕೇರ್ಫುಲ್ ಆಗಿ ಮಾತಾಡಬೇಕು. ಮೊನ್ನೆ ಮಾಡಿದ ತಪ್ಪನ್ನು ಮಾಡಬೇಡ ನೀನು. ಮಾತುಗಳನ್ನು ಕೇಳಿ ಅವಳು ತನ್ನ ಹಿಂದಿನ ನೆನಪನ್ನು ಮರೆತು ನಿನ್ನ ಶಾದಿ ಮಾಡ್ಕೊಳ್ಳುವಂತೆ ಮಾತಾಡಬೇಕು ಅಂತ ಹೇಳ್ತಾನೆ. ಆಗ ವಿವೇಕ್ ಅದನ್ನೆಲ್ಲ ನಾನು ನೋಡ್ಕೋತೀನಿ, ನೀವು ಹೇಳ್ದಂತೆ ಕೇಳ್ತೀನಿ, ಮೊದಲು ನೀವು ಅವಳೊಂದಿಗೆ ಮಾತನಾಡುವ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾನೆ. ಆಗ ಸೆಕ್ಷನ್ ಆಯಿತು ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಚಾರುವಿಗೆ ಒಳಗಿನಿಂದಲೇ ಕಾಫಿ ಮಾಡ್ಕೊಂಡು ತಂದು ಕೊಡ್ತಾನೆ. ಅದನ್ನು ನೋಡಿ ಮಾನ್ಯತಾ, ಕಿಟ್ಟಿ ನಿನ್ನನ್ನು ನನ್ನ ಬೇಬಿಯ ಬಾಡಿಗಾರ್ಡ್ ಮಾಡಿದ್ದು ಒಳ್ಳೆಯದಾಯಿತು, ಅವಳ ಎಲ್ಲ ಜವಾಬ್ದಾರಿಯನ್ನು ನೀನು ನೋಡ್ಕೋತೀಯ, thanks ಅಂತ ಹೇಳ್ತಾಳೆ. ಆಗ ರಾಮಾಚಾರಿ thanks ಎಲ್ಲ ಯಾಕೆ ಮೇಡಮ್, ನೀವು ಸಂಬಳ ಕೊಡ್ತಾ ಇದ್ದೀರಾ, ನಾನು ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾನೆ. ಆಗ ನವದೀಪ್, ಮಾನ್ಯತಾಜಿ ನಿನ್ನೆ ನಿಮ್ಮ ಬೇಬಿ ಮತ್ತು ನನ್ನ ಮಗ ಮಾತಾಡುವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು, ಅದನ್ನೆಲ್ಲ ಇವತ್ತು ಮಾತಾಡಿ ಕ್ಲಿಯರ್ ಮಾಡೋಣ ಅಂತ ವಿವೇಕ್ ಹೇಳ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಆಗ ವಿವೇಕ್ ಕೂಡ ನಾನು ಚಾರು ಹತ್ತಿರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಬೇಕು, ನಿನ್ನೆ ಗೊತ್ತಿಲ್ಲದೆ ಹಾಗೆಲ್ಲ ಆಗೋಯ್ತು, ಇವತ್ತು ಹಾಗೆಲ್ಲ ಆಗೋದಿಲ್ಲ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಚಾರುವಿಗೆ ಅಳಿಯಂದ್ರು ನಿನ್ನ ಹತ್ರ ಏನೋ ಪರ್ಸನಲ್ ಆಗಿ ಮಾತಾಡಬೇಕಂತೆ, ಹೋಗಿ ಮಾತಾಡು ಅಂತ ಹೇಳ್ತಾಳೆ. ಆಗ ಚಾರು ರಾಮಾಚಾರಿ ಅವಳಿಗೆ ಹೋಗಲು ಸನ್ನೆ ಮಾಡಿದ್ರಿಂದ ಅವಳು ಒಪ್ಕೊಳ್ತಾಳೆ. ಆಗ ಮಾನ್ಯತಾ ಯಾಕೆ ತಡ, ಹೋಗು ಚಾರು ಅಂತ ಕೇಳ್ತಾಳೆ. ಆಗ ಚಾರು ಕಾಫಿ ಕುಡಿದು ಹೋಗ್ಬೋದಾ ಅಂತ ಕೇಳ್ತಾಳೆ. ಆಗ ವಿವೇಕ್ ನಾನು ಎಷ್ಟೊತ್ತು ಬೇಕಾದರೂ ಕಾಯ್ತೀನಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ವಿವೇಕನಿಂದ ಸೂಪರ್ ಸರ್ ನೀವು ಅಂತ ಹೊಗಳ್ತಾನೆ. ಆಗ ವಿವೇಕ್ ಚಾರು ಕಾಫಿ ಕುಡಿಯುವಷ್ಟರಲ್ಲಿ ನಾನು ಇನ್ನೊಂದು ಪೆಗ್ ವಿಸ್ಕಿ ಕುಡಿತೀನಿ, ಆಗ ಚಾರುನ ಹಗ್ ಮಾಡಿಕೊಂಡು ಅವಳ ಜೊತೆ ಮಾತಾಡೋಕ್ಕೆ ನನಗೆ ಧೈರ್ಯ ಬರುತ್ತೆ ಅಂತ ಹೇಳ್ತಾನೆ. ಇದನ್ನು ಕೇಳಿ ಚಾರುಗೆ ಸಿಟ್ಟು ಬರ್ತದೆ. ಆಗ ರಾಮಾಚಾರಿ ಅವಳಿಗೆ ಸನ್ನೆ ಮಾಡಿ ನಾನಿದ್ದೀನಿ ಹೋಗಿ ಅಂತ ಹೇಳ್ತಾನೆ. ಇದನ್ನೆಲ್ಲ ನೋಡಿ ಜೆಕೆ ಅಯ್ಯೋ ಇವನು ರಾಮಾಚಾರಿ ಅಂತ ಹೇಳಿದ್ರೆ ಇವರು ಯಾರೋ ನನ್ನ ಮಾತು ಕೇಳ್ತಿಲ್ಲ ಅಂತ ಮನಸ್ಸಿನಲ್ಲೇ ಒದ್ದಾಡ್ತಿರ್ತಾನೆ. ಇತ್ತ ಮುರಾರಿ ರುಕ್ಕುವಿಗೆ ಅರ್ಧ ಕೆಜಿ ಮೆಣಸಿನಕಾಯನ್ನು ತಿನ್ನಿಸಿ ಅವಳು ಪಡುವ ಸಂಕಟ ವೇದನೆಯನ್ನು ನೋಡಿ ಮನಸ್ಸಿನಲ್ಲೇ ಸಂತೋಷ ಪಡುತ್ತಾ, ನಮ್ಮ ಕೃಷ್ಣನ ಎದೆಯಲ್ಲಿ ಇದ್ದವಳು ನೀನು, ಅವನ ಎದೆಯನ್ನೇ ಬಗೆದುಬಿಟ್ಟೆಯಲ್ಲೇ, ನೀನು ಏನೇ ಮಾಡಿದ್ರೂ ನಿನ್ನ ಪಾಪ ತೀರಲ್ಲ, ಅನುಭವಿಸು ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾನೆ. ಇತ್ತ ಕಡೆ ಚಾರು ರಾಮಾಚಾರ್ಯನು ಪ್ರತ್ಯೇಕವಾಗಿ ಕರೆದು, ನನಗೆ ಆ ವಿವೇಕ್ ಮುಖ ನೋಡಿದ್ರೆ ಮೈಯೆಲ್ಲ ಉರಿಯುತ್ತೆ, ಅಂಥದ್ರಲ್ಲಿ ನಾನು ಒಬ್ಬಳೇ ಹೋಗಿ ಅವನ ಹತ್ರ ಮಾತಾಡಬೇಕು ಅಂದರೆ ಹೇಗೆ? ನೇರವಾಗಿ ಆಗಿದ್ದರೆ ಅವನ್ನ ಅಲ್ಲೇ ಹೊಡೆದು ಬಿಡ್ತಾ ಇದ್ದೆ, ಆದರೆ ಏನು ಮಾಡೋದು, ನಾಟಕ ಆಡ್ತಾ ಇದ್ದೀವಲ್ಲ, ನಾಟಕನೂ ಆಡಬೇಕು, ಅನುಮಾನನೂ ಬರಬಾರ್ದು, ಒಂಥರ ಇಕ್ಕಟ್ಟಿನ ಪರಿಸ್ಥಿತಿ ರಾಮಾಚಾರಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಶತ್ರುಗಳು ಬೇರೆ ಯಾರಾದರೂ ಆಗಿದ್ದರೆ ನಾವು ನೇರವಾಗಿ ನುಗ್ಗಿ ಹೊಡಿಬೋದಿತ್ತು, ಶತ್ರುಗಳು ನಮ್ಮವರೇ ಇರುವಾಗ ನೇರವಾಗಿ ಹೋಗಿ ಹೊಡೆದಾಡೋಕೆ ಆಗಲ್ಲ, ಇದೆಲ್ಲ ನಿಮಗೆ ಅರ್ಥ ಆಗಿದೆಯಲ್ಲ, ಅವನು ಬೆರಳಲ್ಲ, ಅವನು ನೆರಳು ಕೂಡ ನಿಮ್ಮ ಮೇಲೆ ಬೀಳದ ಹಾಗೆ ನಾನು ನಿಮ್ಮನ್ನು ನೋಡ್ಕೋತೀನಿ, ನಾನು ಇರುವಾಗ ವಿವೇಕ್ ಚಿಂತೆ ಮಾಡ್ತೀರಾ, ನೀವೇನು ಹೆದರಬೇಡಿ ಹೋಗಿ. ಸೀತೆಯ ಮೇಲೆ ಕಣ್ಣು ಹಾಕಿದ ರಾವಣನ ಕತೆ ಏನಾಯಿತು ಅಂತ ನಿಮಗೆ ಗೊತ್ತು ತಾನೆ, ನಾನಿದ್ದೀನಿ ನಿಮ್ಮ ಜೊತೆ, ತಲೆ ಕೆಡಿಸ್ಕೋಬೇಡಿ ಹೋಗಿ ಅಂತ ಅವಳಿಗೆ ಧೈರ್ಯ ಹೇಳಿ ವಿವೇಕನ ಜೊತೆ ಮಾತಾಡಲು ಕಳಿಸ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.